ನಮಸ್ಕಾರ. ಇವತ್ತು ಶರೀಫಜ್ಜನ ತುಂಬ ಹೆಸರುವಾಸಿಯಾದಂತಹ ಮೋಹದ ಹೆಂಡತಿ ತೀರಿದ ಬಳಿಕ ಈ ತತ್ವಪದವನ್ನು ಚರ್ಚೆ ಮಾಡೋಣ. ಮೊದಲು ತತ್ವಪದವನ್ನು ಓದ್ಬಿಡ್ತೀನಿ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ, ಸಾವು ನೋವಿಗೆ ಸಾರುವ ಬೀಗನ ಮಾತಿನ ಹಂಗೊಂದೆನಗ್ಯಾಕೋ, ಖಂಡವನದಿ ಸೋಕಿ ತನ್ನ ಮೈಯೊಳು ತಾಕಿ ಬಂಡೆದ್ದು ಹೋಗುವ ಭಯವ್ಯಾಕೋ, ಮಂಡಲ ನಾಡಿಗೆ ಪಿಂಡದ ಗೂಡಿಗೆ ಚಂಡೀತನದಿ ಚರಿಸ್ಯಾಡುವುದ್ಯಾಕೋ, ತಂದೆ ಗೋವಿಂದ ಗುರುವಿನ ಸೇವಕ ಕುಂದ ಗೋಳಕ್ಕೆ ಬಂದು ನಿಂತಾನ್ಯಾಕೋ, ಬಂದೂರ ಶಿಶುನಾಳ ಧೀಶನ ದಯೆಯಿಂದ ಇಂದಿಗೆ ವಿಷಯದ ವ್ಯಸನಗಳ್ಯಾಕೋ. ಈ ತತ್ವಪದವನ್ನು ಎರಡು ರೀತಿಯಲ್ಲೂ ನೋಡ್ಬೋದು. ಒಂದು, ಅವರ ಜೀವನದಲ್ಲಿ ನಡೆದಂತಹ ಘಟನೆ, ಅವರ ಮಡದಿ ತೀರ್ಕೊಂಡಾಗ ಅವರು ಇದನ್ನು ರಚಿಸಿದ್ದು ಅನ್ನೋ ಒಂದು ಅರ್ಥ. ಇನ್ನು ಮಡದಿ ತೀರ್ಕೊಂಡಾಯ್ತು, ಇನ್ನು ನನಗೆ ಸಂಸಾರದ ಇನ್ನು ಹಂಗಿಲ್ಲ, ನಾ ಇನ್ನು ಗುರುವಿನ ಬಳಿ ಹೋಗಿ ಪೂರ್ಣವಾಗಿ ನನ್ನಲ್ಲಿ ಸಾಧನೆಗೆ ತೊಡಗ್ತೀನಿ ಅನ್ನೋ ಒಂದು. ಆದರೆ ಇನ್ನೊಂದು ಪ್ರತಿಯೊಬ್ಬನಿಗೂ ಅನ್ವಯಿಸುವಂಥದ್ದು ಏನಂದರೆ, ಮೋಹವೆನ್ನುವ ಹೆಂಡತಿ. ಯಾವಾಗ ಮನುಷ್ಯನಿಗೆ ಮೋಹ ಮೋಹ ಎನ್ನುವ ಹೆಂಡತಿ ತೀರ್ಕೋತಾಳೋ, ಮ ಹೆಂಡತಿ ಮೋಹ ಅಲ್ಲ, ಹೆಂಡತಿ ಅನ್ನುವವಳು ಮೋಹ ಅಲ್ಲ, ಮೋಹ ಎನ್ನುವ ಹೆಂಡತಿ. ಯಾಕಂದರೆ ಯಾವಾಗಲೂ ಜೊತೆಗೆ ಇರ್ತಾಳವಳು ಮೋಹ ಎನ್ನುವವಳು. ಆ ಆ ರೀತಿಯಲ್ಲಿ ನೋಡಿದಾಗ ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ. ಸರಿ, ಈಗ ಹೆಂಡತಿ ಮೋಹ ಅಲ್ಲ, ನನ್ನ ಮೋಹ ಏನಿದೆ ಅದೇ ನನ್ನ ಹೆಂಡತಿ ಅಂತಾದಾಗ ಅವು ಆ ಮೋಹ ತೀರ್ಕೊಂಡಾಗ ಈ ಮಾವನ ಮನೆ ಯಾವುದಾಗತ್ತೆ? ಈ ಸಂಸಾರವಾಗತ್ತೆ. ಅಂದರೆ ಈ ಸಮಾಜ, ಈ ಸಮಾಜಕ್ಕೆ ನಾನೇನು ಅಂಟ್ಕೊಂಡಿರ್ತೀನಿ, ಆಗ ಅದು ಈ ಸಂಸಾರದಿಂದ ನಾನು ಬೇರೆ ಆಗ್ತೀನಿ. ಹೇಗೆ ದಾಸರು ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತ ಹೇಳ್ತಾರೆ, ಹಾಗೆ ಮೋಹದ ಹೆಂಡತಿ, ಮೋಹ ಎನ್ನುವ ಹೆಂಡತಿ ತೀರ್ಕೊಂಡಾಗ ಮಾವಿನ ಮನೆಯ ಹಂಗಿನ್ಯಾಕು, ಇನ್ನು ಮಾನ ಮಾ ಮಾವನ ಮನೆ, ಈ ಸಂಸಾರದ ಹಂಗೆ ನನಗೇನಕ್ಕೆ, ಸುಮ್ಮನೆ ಅವ್ರ ಮಾತನ್ನು ಮಾಡ್ತಾರೆ, ಇವ್ರನ್ನ ಮಾತಾಡ್ತಾರೆ, ಮಾತು ಮಾತು ಬೆಳೆಯುತ್ತೆ, ಈ ರೀತಿ ಸುಮ್ಮನೆ ಅನವಶ್ಯಕವಾಗಿ ನಾನು ಚಟುವಟಿಕೆಗಳಲ್ಲಿ ವ್ಯವಹಾರದಲ್ಲಿ ತೊಡ್ಕೊಳ್ಳೋದಕ್ಕೆ ಇನ್ನು ನಾನು ಬೇಡ, ನಾನು ಇನ್ನು ತೊಡಗಿಕೊಳ್ಳಲ್ಲ. ಮೋಹ ಎನ್ನುವ ಹೆಂಡತಿ ತೀರ್ಕೋಬೇಕು. ತೀರ್ಕೊಂಡಾಗ ಆಗುವಂಥವ ಅಂತಹ ಒಂದು ಭಾವ. ಖಂಡವನದಿ ಸೋಕಿ ತನ್ನ ಮೈಯೊಳತಾಕಿ ಬಂಡೆದ್ದು ಹೋಗುವುದು ಭಯವ್ಯಾಕೋ. ಮನುಷ್ಯಂಗೆ ಪ್ರತಿಯೊಬ್ಬನಿಗೂ ಖಂಡವನ ಅಂದರೆ ನನ್ನಲ್ಲೇ ಇಂದ್ರಿಯಗಳ ಒಂದು ಕಾಡಿದೆ. ನನ್ನ ಇಂದ್ರಿಯ ನನ್ನ ದೇಹದಲ್ಲಿ ಇಂದ್ರಿಯಗಳೆನ್ನುವ ಕಾಡು. ಇದು ಕಣ್ಣು, ಮೂಗು, ಕಿವಿ, ಬಾಯಿ ಅಂದರೆ ಸ್ಪರ್ಶ, ಮತ್ತು ಬಾಯಿ ಅಂದರೆ ರುಚಿ, ಈ ರೀತಿ ಎಲ್ಲ ರೀತಿಯ ಇಂದ್ರಿಯಗಳ ವನ ಇದು, ಖಂಡವ ವನ. ಇದನ್ನು ನನ್ನ ಮೈಯಿಗೆ ತಾಕಿರಲ್ಲಿ ನಾನು ಬರೀ ಸುಖ ದುಃಖಗಳನ್ನು ಅನುಭವಿಸ್ಕೊಂಡಿದ್ದು. ಬಂಡೆದ್ದು ಹೋಗುವುದು ಭಯವ್ಯಾಕೋ. ಇದರಲ್ಲೇ ಇರೋಂಥ ನಿಮ್ಗೆ ಯಾಕೆ ಪರವಾಗಿಲ್ಲ ಬಿಡಪ್ಪ, ನೋವು, ದುಃಖ, ನಲಿವು, ಹಾನಿ, ನಷ್ಟ ಇವೆಲ್ಲ ಇದ್ದಿದ್ದ ಸುಮ್ಮನೆ ಅನುಭವಿಸ್ಕೊಂಡು ಅದನ್ನು ಮೀರೋದಕ್ಕೆ ಪ್ರಯತ್ನ ಪಡದೆ ಸುಮ್ಮನೆ ಬಂಡದ್ದೋಗೋದೇನಿಕೆ. ಮಂಡಲ ನಾಡಿಗೆ ಪಿಂಡದ ಗೂಡಿಗೆ ಚಂಡಿ ತನ್ನದಿ ಚರಿಸಿ ಆಡುವುದು ಯಾಕೋ, ಮತ್ತೆ ಮತ್ತೆ ಯಾಕೆ ಹುಟ್ಟು ಬರ್ತೀಯಾ? ಈ ಮಂಡಲ ನಾಡು, ಈ ನಮ್ಮಲ್ಲಿರುವಂತಹ ಏಳು ಚಕ್ರಗಳಿರುವಂತಹ ನಾಡು, ಪಿಂಡದ ನಾಡು. ಇಲ್ಲಿ ಮತ್ತೆ ನಾನು ಗರ್ಭದಲ್ಲಿ ಬಂದು ಹೋಗ್ತೀನಿ, ಮತ್ತೆ ದೇಹಕ್ಕೆ ಬರ್ತೀನಿ. ಹುಟ್ಟು, ಬಾಲ್ಯ, ಯೌವನ, ಮತ್ತೆ ನಾನು ವಯಸ್ಸಾಗತ್ತೆ, ನಂಗೆ ರೋಗ ಬರುತ್ತೆ, ಮತ್ತೆ ಮತ್ತೆ ಹುಟ್ಟಿ ಬರೋದು. ಈ ಚಂಡಿತನದ ವಿಚಾರ ಸ್ಯಾಡುವುದು ಯಾಕೋ, ಮಾ ಯಾಕೆ ಮತ್ತೆ ಮತ್ತೆ ದೇಹದಲ್ಲಿ ಬರ್ತೀಯ, ಮತ್ತೆ ಮತ್ತೆ ಹುಟ್ಟಿ ಬರ್ತೀಯ, ಅವಶ್ಯಕತೆ ಇಲ್ಲದ್ರಿಂದ ಪಾರೋಗೋಣ, ಪಾರಾಗಬೇಕು ಅಂತ ಶರೀಫಜ್ಜ ಹೇಳ್ತಾ ಇದ್ದಾರೆ. ತಂದೆ ಗೋವಿಂದ ಗುರುವಿನ ಸೇವಕ, ಕುಂದ ಗೋಳಕ್ಕೆ ಬಂದು ನಿಂತಾನ್ಯಾಕೋ. ನಾನಿವಾಗ ನನ್ನ ಮೋಹದ ಹೆಂಡತಿ ತೀರ್ಕೊಂಡ್ಮೇಲೆ ನನ್ನ ಐಡೆಂಟಿಟಿ ಏನು ಅಂದರೆ ತಂದೆ ಗೋವಿಂದ ಗುರುವಿನ ಸೇವಕ. ನಾನಿನ್ನು ನನ್ನ ತಂದೆಯಾದ ಗುರು ಏನಿದ್ದಾನೆ ಗುರುವೇ ತಂದೆ. ಅಲ್ಲಿ ಒಂದೊಂದು ಕಡೆ ಎಲ್ಲರಂಥವನೆಲ್ಲ ನನ್ನ ಗಂಡ ಅಂತ ಅಲ್ಲಿ ಹೇಳ್ತಾರೆ ಶರೀಫಜ್ಜ. ಅಲ್ಲಿ ಗುರುಗಳನ್ನು ಗಂಡನಾಗಿ ಮಾಡಿದ್ರೆ ಇಲ್ಲಿ ತಂದೆಯಾಗಿ ಮಾಡ್ತಿದ್ದಾರೆ. ತಂದೆ ಗೋವಿಂದ ಗುರುವಿನ ಸೇವಕ. ನಾನು ತಂದೆ ಯಾರು ಗೋವಿಂದ ಭಟ್ರಿದ್ದಾರೆ ಗುರುಗಳು, ಅವರ ಸೇವಕ ನಾನು. ಹಾಗಿದ್ದಾಗ ನಾನು ಇಲ್ಲಿ ಕುಂದಗೋಳದಲ್ಲಿ ಏನು ಮಾಡ್ತಿದ್ದೀನಿ, ಶರೀಫಜ್ಜನ ಮಡದಿಯ ಊರು ಕುಂದಗೋಳ. ಆ ಕುಂದಗೋಳದಲ್ಲಿ ಏನು ಮಾಡ್ತಿದ್ದೀನಿ ಇಲ್ಲಿ, ಇನ್ನು ಇನ್ನು ದುಃಖಿತ ದುಃಖಪಟ್ಟಿದ್ದು ಸಾಕು, ಇನ್ನು ಸಂಸಾರದಲ್ಲಿ ಸಾಕು, ಹೆಂಡತಿ ನೊಳೆ ನೊಳೆ ಇಲ್ಲ ಅಂದಮೇಲೆ ನಾನು ಯಾಕೆ ಇಲ್ಲಿರಬೇಕು, ನಾನು ಹೋಗ್ತೀನಿ, ಗುರು ಇರೋ ಊರಿಗೆ ಹೋಗ್ತೀನಿ, ಗುರು ಬಳಿಗೆ ಹೋಗ್ತೀನಿ, ಅವ್ರ ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಶರೀಫಜ್ಜ ಹೇಳ್ತಾ, ನಾವು ಕೂಡ ನನ್ನ ತಂದೆಯ ಊರಿಗೆ ಹೋಗಬೇಕು. ಗುರು, ಆ ಗುರುವೇ ನಮಗೆ ತಂದೆ. ಯಾಕೆಂದ್ರೆ ಅವನು ನಮಗೆ ದ್ವಿಜನಾಗಿಸ್ತಾನೆ. ಮತ್ತೆ ನಮಗೆ ಮಾಮೂಲಿ ನಾವು ಗರ್ಭದಲ್ಲಿ ಹುಟ್ಟು ಬರ್ತೀವಿ, ತದನಂತರ ನಮಗೆ ಉಪದೇಶ ಮಾಡಿ ಬೀಜ ಮಂತ್ರವನ್ನು ನೀಡಿ ದ್ವಿಜನಾಗಿಸ್ತಾನೆ. ಮತ್ತೆ ಹೊಸ ಒಂದು ಒಂದು ಹುಟ್ಟನ್ನು ಕೊಡೋದ್ರಿಂದ ಆ ಗುರು ಕೂಡ ನಮಗೆ ತಂದೆಯಾಗಿರ್ತಾನೆ. ಹಾಗಾಗಿ ಇಲ್ಲಿ ತಂದೆ ಅಂತ ಗುರುಗಳು ಹೇಳ್ತಾರೆ, ತಂದೆ ಗೋವಿಂದ ಗುರುವಿನ ಸೇವಕ. ಆ ತಂದೆಗೆ ನಾನು ಸೇವಕನಾಗಿ ಮತ್ತೆ ಹೋಗ್ತೀನಿ. ಮೋಹ ಅನ್ನೋದೇ ಇಲ್ದ ಇಲ್ಲ ಅಂದಮೇಲೆ ಈ ಸಂಸಾರದಲ್ಲಿ ನಾನು ಯಾಕಿರಬೇಕು, ನಾನು ಗುರುವಿನ ಬಳಿಯೇ ಇರ್ತೀನಿ, ಸಂಸಾರದಿಂದ ಪೂರ್ತಿ ಡಿಸ್ಕನೆಕ್ಟ್ ಆಗಿಬಿಡ್ತೀನಿ, ಡಿಸ್ಅಸೋಸಿಯೇಟ್ ಆಗ್ತೀನಿ ಅಂತ ಶರೀಫಜ್ಜ ಹೇಳ್ತಾ ಇದ್ದಾರೆ. ಬಂದೂರ ಶಿಶುನಾಳ ಧೀಶನ ದಯೆಯಿಂದ ಇಂದಿಗೆ ವಿಷಯದ ವ್ಯಸನಗಳೇ ಯಾಕೋ. ಇನ್ನು ಗುರುವಿನ ಶಿಶುಮ್ನ ನಾಳ ಯಾವತ್ತು ಹೇಳ್ತೀನಿ, ಶಿಶುನಾಳ ಶಿಶುನಾಳ ಅಂದ ತಕ್ಷಣ ಅದು ಶಿಶುಮ್ನ ಸುಷುಮ್ನ ನಾಳ ಅಂತ. ಇದರ ದಯೆಯಿಂದ ಗುರು ಇಲ್ಲಿ ನನ್ನ ನೆಲೆಸಿರುವಂಥ ಗುರು ಏನಿದ್ದಾನೆ ಅವನಲ್ಲಿ ನನ್ನೊಳಗೆ ನಾನು ತಲ್ಲೀನನಾಗಿ ಗುರುವಿನ ಕೃಪೆಯಿಂದ ಗುರುವಿನ ದಯೆಯಿಂದ ಈ ವಿಷಯಗಳೇನಿದೆ ಹೊರಗಿನ ವಿಷಯಗಳು ಇಂದ್ರಿಯಗಳಿಂದ ನಮಗೆ ಸಿಗ್ತಿರುತ್ತೆ, ಅದರಿಂದ ದೂರನಾಗಿ ನನ್ನಲ್ಲೇ ನಾನು ತನ್ನನ್ನು ತಾನು ಕಾಣ್ಕೊಳ್ಳುವಂತಹ ನಾನು ಯೋಗ ಮಾರ್ಗದಲ್ಲಿ ಸತ್ಯವನ್ನು ಕಂಡುಕೊಳ್ಳುವ ಮಾರ್ಗದಲ್ಲಿ ನಡೀತೀನಿ, ಮತ್ತು ಗುರುವಿನ ಸೇವೆ ಮಾಡ್ಕೊಂಡು ಅದನ್ನು ಪಡಿತೀನಿ, ಅವನ ದಯೆಯಿಂದ ಪಡಿತೀನಿ ಅಂತ ಶರೀಫಜ್ಜ ಹೇಳ್ತಾರೆ. ಪ್ರತಿಯೊಬ್ಬನೂ ಮೋಹ ಎನ್ನುವ ಹೆಂಡತಿಯನ್ನು ಕಳೆದುಕೊಂಡು ಪ್ರತಿಯೊಬ್ಬರೂ ತನ್ನೊಳಗೆ ತಾನು ತಲ್ಲೀನನಾಗಬೇಕು. ಹೆಂಡತಿ ಮಕ್ಕಳನ್ನ ಬಿಡಬೇಕು ಅಂತ ಇಲ್ಲಿ ಶರೀಫಜ್ಜ ಹೇಳ್ತಾರಲ್ಲ. ಅವರ ಜೀವನದಲ್ಲಿ ಹೆಂಡತಿ ತೀರ್ಕೊಂಡ ನಂತರ ಅವರು ಸಂಪೂರ್ಣವಾಗಿ ಗುರುವಿನ ಸೇವೆಗೆ ತೊಡಗಿದ್ರು ತಾವು ಅಂತ ಹೇಳ್ಕೊತಾ ಇದ್ದಾರೆ. ಪ್ರತಿಯೊಬ್ಬನು ಇಲ್ಲಿ ಮಾಮೂಲಿ ಮನುಷ್ಯನ ಪ್ರತಿಯೊಬ್ಬನಿಗೂ ಅಪ್ಲೈ ಮಾಡ್ಕೋಬೇಕಿರೋದು ಹೆಂಡತಿ ಮೋಹ ಅಲ್ಲ. ಅದಕ್ಕೆ ಅಲ್ಲಮಪ್ರಭು ಹೇಳೋದು ಹೆಣ್ಣು ಮಾಯಿ ಅಲ್ಲ, ಹೊನ್ನು ಮಾಯಿ ಅಲ್ಲ, ಮಣ್ಣು ಮಾಯಿ ಅಲ್ಲ, ಮನದಲ್ಲಿರೋ ಆಸೆನೇ ಮಾಯೆ ಅಂತ ಅಲ್ಲಮಪ್ರಭು ಹೇಳ್ತಾರೆ. ಹಾಗಾಗಿ ನಾವು ಸಂಸಾರವನ್ನು ತೊರೆಯೋ ಅವಶ್ಯಕತೆ ಇಲ್ಲ. ಸಂಸಾರದಲ್ಲಿರೋ ಮೋಹ, ಅದ್ರ ಮೇಲಿರೋ ಮೋಹವನ್ನು ತೊರೆದು ತೊರೆದು ನಾವು ಗುರುವಿನ ಸಂಪರ್ಕದಲ್ಲಿ ಅವನನ್ನು ತಂದೆಯಾಗಿ ಸ್ವೀಕರಿಸ್ಕೊಂಡು, ಯಾಕೆ ತಂದೆಯಾಗಿ ಸ್ವೀಕರಿಸ್ಕೋಬೇಕು ಅಂತ ಹೇಳಿದ್ರೆ ಉಪನಿಷತ್ ಹೇಳುತ್ತೆ ಅಪಾತ್ ಅಪುತ್ರನಿಗೆ ಅಂತ. ಅಂದರೆ ಮಗ ಇಲ್ದು ನನಗೆ ಅಂತ ಹೇಳಲ್ಲ ಅದು. ಯಾರು ಮಗನಾಗಿರುವುದಿಲ್ಲವೋ, ಅಂದರೆ ತನ್ನ ತಂದೆ ತಾಯಿಗಳಿಗೆ ಸೇವೆ ಮಾಡದೆ ಯಾರಿರ್ತಾನೋ ಅವನಿಗೆ ಇದನ್ನು ಉಪದೇಶ ಮಾಡಬೇಡ ಅಂತ ಉಪನಿಷತ್ ಹೇಳುತ್ತೆ. ಹಾಗೆ ಅಧ್ಯಾತ್ಮದಲ್ಲಿ ಮುಖ್ಯವಾಗಿ ಬೇಕಿರೋದು ತಂದೆ ತಾಯಿಗೆ ಸರಿಯಾದ ಮಗನಾಗುವುದು. ನಾನು ಯಾವಾಗ ತಂದೆ ಸರಿಯಾದ ಮಗನಾಗ್ತೀನಿ, ಮಗಳಾಗ್ತೀವಿ, ಆಗ ನಾವು ಅಧ್ಯಾತ್ಮಕ್ಕೆ ನಮಗೆ ಅಧಿಕಾರ ಅಂತ ಉಪನಿಷತ್ ಹೇಳುತ್ತೆ. ಹಾಗಾಗಿ ಇಲ್ಲಿ ಹೆಂಡತಿ ಮಕ್ಕಳು ಎಲ್ಲರೂ ಇಲ್ಲ ಅಂದಮೇಲೆ ತಂದೆನ ಗುರುವನ್ನು ತಂದೆಯಾಗಿ ಸ್ವೀಕರಿಸ್ಕೊಂಡು ಒಳ್ಳೆಯ ಮಗನಾಗಿ ಅವರು ಅಧ್ಯಾತ್ಮದಲ್ಲಿ ಅಧಿಕಾರವನ್ನು ಪಡೆದು ಅವರು ಆತ್ಮ ಸಾಕ್ಷಾತ್ಕಾರಕ್ಕೆ ತೊಡ್ಕೊಳ್ತಾರೆ. ಹಾಗೆ ಇಲ್ಲಿ ತಂದೆ ಗೋವಿಂದ ಗುರುವಿನ ಸೇವಕ. ಇಲ್ಲಿ ಮಕ್ಕಿದ ಬೇರೆ ಯಾರು ಅಪ್ಪ ಅಮ್ಮ ಅನ್ನೋರಿಲ್ಲ, ಹೆಂಡತಿ ಮಕ್ಕಳು ಬೇರೆ ಯಾರೂ ಇಲ್ಲ, ನನಗೆ ಇಡೀ ಸಂಸಾರದಿಂದ ಕಳಚ್ಕೊಂಡಿದ್ದೀನಿ, ನನಗೊಬ್ಬನೇ ಇರೋದು ಗುರು. ಅವನನ್ನೇ ತಂದೆಯಾಗಿ ಸ್ವೀಕರಿಸ್ಕೊಂಡು ಅವನ ಸೇವೆಯನ್ನು ಮಾಡ್ತಾ ತಂದೆಯನ್ ತಂದೆ ಎನ್ನುವ ಭಾವದಲ್ಲಿ ಸೇವೆ ಮಾಡ್ತಾ ತನ್ನ ಆತ್ಮ ಸಾಕ್ಷ ಆತ್ಮ ಸಾಕ್ಷಾತ್ಕಾರಕ್ಕೆ ನಡಿತೀನಿ ಅಂತ ಶರೀಫಜ್ಜ ಹೇಳ್ತಾ ಇದ್ದಾರೆ. ಹಾಗೆ ನಾವು ಕೂಡ ಒಳ್ಳೆಯ ಮಗನಾಗಿ, ಒಳ್ಳೆಯ ಗಂಡನಾಗಿ, ಒಳ್ಳೆಯ ಜವಾಬ್ದಾರಿಯುತ ಮನುಷ್ಯನಾಗಿ ಎಲ್ಲವನ್ನೂ ಜವಾಬ್ದಾರಿಯನ್ನಾಗಿ ನೀಗಿಸಿಕೊಳ್ತಾ ಅದನ್ನು ನಿಭಾಯಿಸ್ತಾ ಪೂರ್ಣಗೊಳಿಸ್ತಾ ಸಂಸಾರದ ಮೋಹವನ್ನು ಕಳಚಿಕೊಂಡು, ಸಂಸಾರವನ್ನು ಕಳಚಿಕೊಳ್ಳದೆ ಸಂಸಾರದ ಮೇಲೆ ಮೋಹವನ್ನು ಕಳಚಿಕೊಂಡು ಸಂಸಾರದಲ್ಲಿ ತೊಡಗಿಕೊಂಡು ಗುರುವನ್ನು ತಂದೆಯಾಗಿ ಸ್ವೀಕರಿಸಿ ಅವನಿಗೆ ಸೇವೆ ಮಾಡ್ತಾ ಸಾಕ್ಷಾತ್ಕಾರ ಪಡೆಯೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ತತ್ವಪದದ ಜೊತೆಗೆ ಬರ್ತೀನಿ. ನಮಸ್ಕಾರ.